ಶಾರದಾಮಾತಾ ಶಾಲೆಗೆ ಪ್ರಥಮ ಸ್ಥಾನ, ಶಾಸಕ ಲಕ್ಷ್ಮಣ್ ಸವದಿ ಅವರಿಂದ ಟ್ರೋಫಿ ಮತ್ತು ಒಂದು ಲಕ್ಷ ಬಹುಮಾನ. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಅವರಿಂದ ಅಥಣಿಯಲ್ಲಿ ಶಿಕ್ಷಣ ಕ್ರಾಂತಿಯಾಗುತ್ತಿದೆ ಹಾಗೂ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪ್ರತಿ ವರ್ಷ ಎರಡು ಲಕ್ಷಕ್ಕೂ ಹೆಚ್ಚು ಹಣದ ರೂಪದಲ್ಲಿ ಬಹುಮಾನ ಜೊತೆಗೆ ಟ್ರೋಫಿ ನೀಡಿ ಮಕ್ಕಳನ್ನ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ ಎಂದು ಶಾರದಾ ಮಾತಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎಂಎ ಬಡಿಗೇರ್ ಹರ್ಷ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಆರ್ಎಚ್ ಕುಲಕರ್ಣಿ ಸಭಾಂಗಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಶಾಸಕ ಲಕ್ಷ್ಮಣ್ ಸವದಿ ಅವರು ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರೋತ್ಸಾಹಕ್ಕೆ ಪ್ರಥಮ ಸ್ಥಾನಕ್ಕೆ ಒಂದು ಲಕ್ಷ, ದ್ವಿತೀಯ ಸ್ಥಾನಕ್ಕೆ ಐವತ್ತು ಸಾವಿರ, ತೃತೀಯ ಸ್ಥಾನಕ್ಕೆ ಇಪ್ಪತ್ತೈದು ಸಾವಿರದ ಜೊತೆಗೆ ಟ್ರೋಫಿ ನೀಡಿ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ನಮ್ಮ ಶಾಲೆ ವಿದ್ಯಾರ್ಥಿಗಳು ಕಳೆದ ಬಾರಿ ದ್ವಿತೀಯ ಸ್ಥಾನ ಪಡೆದಿದ್ದು, ಈ ವರ್ಷ ಪ್ರಥಮ ಸ್ಥಾನದ ಜೊತೆಗೆ ಒಂದು ಲಕ್ಷ ನಗದು ಬಹುಮಾನ ಪಡೆದಿದ್ದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ಇದರ ಶ್ರೇಯಸ್ಸು ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಸಲ್ಲುತ್ತದೆ ಎಂದರು.
ಮೊದಲನೇದಾಗಿ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ನಾವು ತಾಲೂಕಾ ಆಡಳಿತ ಹಮ್ಮಿಕೊಂಡಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಅದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ಒಂದು ಲಕ್ಷ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಸನ್ಮಾನ್ಯ ಶಾಸಕರಾದಂಥ ಶ್ರೀಯುತ ಲಕ್ಷ್ಮಣ ಸವದಿಯವರು ಮಕ್ಕಳಿರ್ತಕ್ಕಂಥ ಮಕ್ಕಳಲ್ಲಿ ಹೊಂದಿರತಕ್ಕಂಥ ಪ್ರತಿಭೆಯನ್ನು ಹೊರಗೆಳೆಯಲು ಒಂದು ಸೂಕ್ತವಾದ ವೇದಿಕೆಯನ್ನು ಕಲ್ಪಿಸಿ ಅವರಿಗೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಒಂದು ಲಕ್ಷ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ಬಹುಮಾನಗಳನ್ನು ಕೊಡುವುದರ ಮೂಲಕ ಒಂದು ಸುಂದರವಾದ ವೇದಿಕೆ ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಪ್ರತಿ ವರ್ಷವೂ ಕೂಡ ನಮ್ಮಲ್ಲಿ ಎರಡು ವರ್ಷದಿಂದ ನಾವು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಹೋದ ವರ್ಷವೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ನಮ್ಮ ಸಂಸ್ಥೆಗೆ ಒಂದು ಹೆಮ್ಮೆಯನ್ನು ಹೆಮ್ಮೆಯನ್ನು ತಂದಿರತಕ್ಕಂಥ ನಮ್ಮ ವಿದ್ಯಾರ್ಥಿಗಳನ್ನು ಈ ವರ್ಷ ಕೂಡ ಬಂದಿರತಕ್ಕಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳು ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರ ಹಿಂದೆ ಭಾಳಷ್ಟು ಪ ಶ್ರಮವಹಿಸಿರ್ತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಹಾಗೂ ಕೊರಿಯೋಗ್ರಾಫರ್ ಅವರು ಭಾಳಷ್ಟು ಶ್ರಮವಹಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸಂಸ್ಥೆ ಹುಟ್ಟಕ್ಕೆ ಎಷ್ಟು ವರ್ಷ?
ಸಂಸ್ಥೆ ಸುಮಾರು ಹದಿನಾಲ್ಕು ವರ್ಷ ಆಯಿತು. ಇಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಉನ್ನತವಾದ ಹುದ್ದೆಯಲ್ಲಿ ಹೋಗಿದ್ದಾರೆ. ಈ ವರ್ಷ ಕೂಡ ನಮ್ಮ ಸೆಕೆಂಡ್ ಎಸ್ ಎಲ್ ಸಿ ಎರಡು ಬ್ಯಾಚ್ ಕಡೆ ಹಾಕೋದು ಸುಮಾರು ತೊಂಬತ್ತಾರು ಪರ್ಸೆಂಟ್ದೊಂದಿಗೆ ಒಳ್ಳೆಯ ಕೀರ್ತಿಯನ್ನು ತಂದಿದ್ದಾರೆ. ನಮ್ಮಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ತಹಸೀಲ್ದಾರ್ ಆಗಿದ್ದಾರೆ, ಸಿ ಎ ಆಗಿದ್ದಾರೆ, ಒಳ್ಳೆ ಉನ್ನತವಾದ ಕಂಪ್ನಿಗಳಲ್ಲಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಒಂದು ಒಳ್ಳೆಯ ಉತ್ತಮವಾದ ಶಿಕ್ಷಣ ಕೊಡುವುದರ ಮೂಲಕ ನಮ್ಮ ಸಂಸ್ಥೆಯು ಒಂದು ದೇವರ ಆಶೀರ್ವಾದದಿಂದ ಒಂದು ಮುನ್ ಪ್ರಗತಿಯತ್ತ ಮುನ್ನುಗ್ಗುತ್ತಿದೆ ಎಂದು ಹೇಳಲು ನನಗೆ ಹೆಮ್ಮೆ ಅನಿಸುತ್ತೆ.
ಶಾರದಾಮಾತಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಕಾರ್ಯದರ್ಶಿ ಶ್ರೀಮತಿ ವಿಎಂ ಬಡಿಗೇರ್ ಮಾತನಾಡಿ, ತಾಲೂಕಿನ ಬಡ ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನ ಹುಟ್ಟುಹಾಕಿ ವಿದ್ಯಾರ್ಥಿಗಳಿಗೆ ಇಲ್ಲಿಯವರೆಗೆ ಒಳ್ಳೆಯ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನದೊಂದಿಗೆ ಶಾಸಕ ಲಕ್ಷ್ಮಣ್ ಸವದಿ ಅವರಿಂದ ಒಂದು ಲಕ್ಷ ನಗದು ಬಹುಮಾನ ಪಡೆದಿದ್ದು ಅತಿ ಸಂತೋಷಕರ ವಿಷಯವಾಗಿದೆ. ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಶಿಕ್ಷಣ, ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಾಧನೆ ಜೊತೆಗೆ ಹಲವು ಟ್ರೋಫಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಮಗೆ ಇವತ್ತಿನ ದಿವಸ ಎಪ್ಪತ್ತೊಂಬತ್ತನೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪ್ರಥಮ ಒಂದು ಬಹುಮಾನ ಪಡೆದುಕೊಂಡಕ್ಕೆ ಬಹಳ ಸಂತೋಷ ಆಗಿದೆ ರೀ. ಮತ್ತು ಮಕ್ಕಳ ಒಂದು ಅವಿರತ ಸ ಪರಿಶ್ರಮ ಬಹಳಷ್ಟು ಆಗೋದ್ರಿಂದ ಇವತ್ತು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದು ಕೊಟ್ರು ಅಂಥೇಳಿ ಹೇಳೋಕ್ಕೆ ಬಹಳಷ್ಟು ಸಂತೋಷ ಅನ್ನಿಸ್ತದೆ. ಅದರೊಂದಿಗೆ ನಮ್ಮೆಲ್ಲ ಶಿಕ್ಷಕರ ಒಂದು ಪ್ರಯತ್ನ, ಎಲ್ಲರೂ ಸಹಕಾರವನ್ನು ನೀಡೋದಕ್ಕಾಗಿ ಇವತ್ತು ನಮ್ಮ ಶಾಲೆ, ನಮ್ಮ ಸಂಸ್ಥೆ ಒಂದು ಪ್ರಥಮ ಸ್ಥಾನ ಗಳಿಸ್ಲಿಕ್ಕೆ ಮೊದಲು ಮೊದಲನೇ ಒಂದು ಎಪ್ಪತ್ತೆಂಟನೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿತ್ತು. ಈ ಈ ಬಾರಿ ಎಪ್ಪತ್ತೊಂಬತ್ತನೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪ್ರಥಮ ಸ್ಥಾನ ಗೆದ್ದುಕೊಂಡು ಬಂದಿದೆ. ಬಹಳಷ್ಟು ಸಂತೋಷವಾಗಿದೆ.
ಬಹುಮಾನರ ಎಷ್ಟು ಇದು?
ಒಂದು ಲಕ್ಷ ನಗದು ಬಹುಮಾನವನ್ನು ಶಾಸಕರಾದಂಥ ಲಕ್ಷ್ಮಣ ಸವದಿಯವರು ಇವತ್ತು ವಿತರಿಸಿದರು. ಬಹುಶಃ ಹದಿನಾಲ್ಕು ವರ್ಷ ಇದಾಯಿತು. ಇದು ಈಗ ನಾವು ಒಂದು ನ್ಯೂ ಗ್ರೌಂಡಿಗೆ ಹೋಗ್ಲಿಕ್ಕಿತ್ತು, ಇದು ಎರಡನೇ ಬಾರಿ ನಾವು ಹೋಗುದು. ಎರಡನೇ ಬಾರಿಲಿ ಹೋದ ಹೋದುದರಿಂದ ಎರಡನೇ ಬಾರಿ ಹೋದರೂ ಕೂಡ ಎರಡೂ ಬಾರಿ ಕೂಡ ನಮಗೆ ಒಂದು ಬಹುಮಾನವನ್ನು ಬಂದಿದೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸ್ತದೆ.
ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟ?
ಶಿಕ್ಷಕರಿಗೆ ಅವರಿಗೂ ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ವಿದ್ಯಾರ್ಥಿಗಳಂತೂ ಅವ್ರಿಗೆ ಹೇಳಿ ಅವ್ರಿಗೆ ಏನು ಹೇಳಬೇಕಂತ ನನಗೆ ಹೇಳೋಕ್ಕೆ ಮಾತುಗಳೇ ಇಲ್ಲ ಅಂತ ಅಷ್ಟೊಂದು ಇವತ್ತಿನ ದಿವಸ ಖುಷಿಯಿಂದ ಒಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿನೇ ಬಂದಳು ಅನ್ನೋ ಹಾಗೆ ಆ ಪಾತ್ರವನ್ನು ಇವತ್ತಿನ ದಿವಸ ಅವ್ರು ನರ್ತಿಸಿದ್ರು ಅಂತ ಹೇಳಿ ಇಷ್ಟಪಡ್ತೀನಿ. ಆಮೇಲೆ ಶಿಕ್ಷಕರು ಬಹಳಷ್ಟು ಒಂದು ಸಹಕಾರವನ್ನು ಇವತ್ತಿನ ಒಂದು ಬಹುಮಾನ ತಗೊಳ್ಳಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡಿದರು. ಎಲ್ಲರೂ ಕೂಡ ಒಂದು ಸಹಕಾರ ನೀಡೋದಕ್ಕಾಗಿ ಇವತ್ತು ಪ್ರಥಮ ಬಹುಮಾನವನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಲಿಕ್ಕೆ ಇಷ್ಟ.
ಇದೇ ಸಮಯದಲ್ಲಿ ಶಾಲೆಯ ಆಡಳಿತಾಧಿಕಾರಿ ಪಿಎಸ್ ನಿಕ್ಕಂ, ಶಿಕ್ಷಕರಾದ S K Sanadi, R M Pattar, S V Vadagali, Shrimati B I Modi, Nanda Dhavaleshwar, Shruti Athani, Sridevi Shalwadi, Lakshmi Mahabalashetti, Varsha Patil, Nagaratna Kumta, Sudha Chakrasali, Ashwini Gasti, Purnima Chougla, Jyothi Dalavayi, Priyanka Koli, Sunita N, Ramesh Dikshit ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, news first, Chikkodi.